Relax and take notes while I take totes of the marijuana smoke. Oh, you wanna smoke, gun smoke, gun smoke. Smoke a layer, the rap player, the layer. Motherfucker, say your prayers while I take totes of the marijuana smoke. Oh, you wanna
hi guys, ಹೆಂಗದ್ರಿ ಎಲ್ಲರೂ?
ಎಷ್ಟೊತ್ತನ ಆರಾಮಿದ್ದೀರಿ, ಈಗ ನೀವು ಬಂದ್ರಲ್ಲ.
ಇದೇನು ನೀವು ಇವಾಗ ನೋಡ್ತಾ ಇದ್ದೀರಲ್ಲ, ಇದು ಕ್ರಾಪ್ ಮಷಿನ್, ಅಂದರೆ ರಾಶಿ ಯಂತ್ರ ಅಂತ ಕರಿತೀವಿ. ಸೊ ಇದನ್ನ ಎದಕ್ಕೆ ಯೂಸ್ ಮಾಡ್ತಾರಂದ್ರೆ, ನಾವು ಹೊಲ್ದಾಗ ಏನಾದ್ರು ಬೆಳೆಗಳನ್ನ ಬೆಳೆದಿರ್ತೀವಲ್ಲ, ಶೇಂಗಾ, ಸಜ್ಜಿ, ಮೆಕ್ಕೆಜೋಳ, ಜೋಳ, ಇದೆಲ್ಲ ಇದನ್ನು ರಾಶಿ ಮಾಡ್ಬೇಕಂದ್ರೆ ಈ ಮಷಿನ್ನ ಯೂಸ್ ಮಾಡಿಕೊಂಡು ರಾಶಿನ ಮಾಡ್ತೀವಿ. ಸೊ ಇದು ಬೆಲೆ ವೇರಿಯೇಷನ್ ಆಗ್ತಾ ಇರ್ತೈತಿ. ಬಾಡಿಗೆ ಅಂತ ತೊಗೊಂಬಂದಿರ್ತೀವಿ, ರೆಂಟಿಗೆ ಅಂತ ತೊಗೊಂಬಂದಿರ್ತೀವಲ್ಲ, ಸೊ ಬೆಳೆ ಮೇಲೆ ಡಿಪೆಂಡ್ ಆಗಿರ್ತೈತಿ. ಇವಾಗ ನಾವು ಸಜ್ಜಿ ಅದೆಲ್ಲ ಮಿಷನ್ ಹಾಕಿಸ್ಬೇಕಂದ್ರೆ ಅದು ಚೀಲದ ಮೇಲೆ ಡಿಪೆಂಡ್ ಇರ್ತೈತಿ. ಇವಾಗ ನಾವು ಶೇಂಗಾ ಮತ್ತು ಕಡಲೆ ಮಿಷನ್ ಹಾಕಿಸ್ಬೇಕಂದ್ರೆ ಅವರ್ ಮೇಲೆ ಡಿಪೆಂಡ್ ಇರ್ತೈತಿ. ಶೇಂಗಾ ಮತ್ತು ಕಡಲೆಯನ್ನು ಮಿಷನ್ ಹಾಕಿಸ್ಬೇಕಂದ್ರೆ ಫರ್ ಅವರ್ಗೆ 1500, 1400, 300 ಹಿಂಗೆಲ್ಲ ವೇರಿಯೇಷನ್ ಆಗ್ತಾ ಇರ್ತೈತಿ. ಸೊ ಇವಾಗ ನಾವು ನಮ್ಮ ಹೊಲ್ದಾಗ ಫರ್ ಅವರ್ಗೆ 1500 ಕೊಟ್ಟು ಮಿಷಿನನ್ನು ಹಾಕಿಸ್ತಾ ಇದ್ವಿ.
ನೀವೇನ್ ಬಿಡ್ರಿ ಸೌಕರ್.
ನೋಡ್ರಿ, ನಮ್ಮ ರೈತರ ಜೀವನ ಎಷ್ಟು ಕಷ್ಟ ಐತೆ ಅಂತಂದು. ನಾವು ಇಷ್ಟೆಲ್ಲ ಕಷ್ಟಪಟ್ಟು ಹೊಲ್ದಾಗ ಬೆಳೆದ್ಬಿಟ್ಟು ಇದ್ರೆಲ್ಲ ಮಾರುಕಟ್ಟೆಗೆ ತೊಗೊಂಬಂದ್ರೆ ನಮಗೆ ಸರಿಯಾದ ಬೆಲೆ ಸಿಗದೆ ನಾವು ಎಷ್ಟು ಸಂಕಷ್ಟಕ್ಕೀಡಾಗ್ತೀವಿ ಅಂತಂದು ನೋಡ್ರಿ. ಮೇಂಟೆನೆನ್ಸ್ ಚಾರ್ಜು, ಈಗ ಔಷಧಿ, ಕೀಟನಾಶಕ ಮತ್ತು ಈ ಥರ ಎಲ್ಲ ಖರ್ಚೆಲ್ಲ ತೆಗೆದು ನಮ್ಗೆ ಒಂದು ವರ್ಷಕ್ಕೆ ಭಾಳ ಕಡಿಮೆ ಉಳಿಯಲ್ಲ. ಸೊ ಜೀವನಕ್ಕೆ ಎಷ್ಟು ಬೇಕಲ್ಲ ಅಷ್ಟು ಮಾತ್ರ ಉಳಿಯುತ್ತೆ.
ಮನುಷ್ಯನಾಗಿ ಹುಟ್ಟಿದ ಮೇಲೆ ಮರ್ಯಾದೆಯಿಂದ ಬಾಳ್ಬೇಕು, ಕಷ್ಟ ಬೀಳ್ಬೇಕು, ದುಡಿಬೇಕು.
ಹಳ್ಳಿ ಸೊಗಡು ಬಿಟ್ಟು ಪ್ಯಾಟಿಗೆ ಹೋದಾಗ ನನಗೊಂದು ಸಲ ಅನಿಸುತ್ತೆ, ಸಂಬಳ ಕಡಿಮೆ ಇದ್ದರೂ ಪರವಾಗಿಲ್ಲ ಗುರು, ಹುಟ್ಟಿದ ಊರಲ್ಲೇ ಹೆತ್ತವ್ರ ಜೊತೆಯಲ್ಲೇ ಜೀವನ ನಡೆಸೋನೇ ನಿಜವಾದ ಶ್ರೀಮಂತ. ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂದರೆ, ಕೆಲವೊಂದು ಸಲ ಮನೆ ಜವಾಬ್ದಾರಿಗೋಸ್ಕರನೋ ಅಥವಾ ದುಡ್ಡು ಮಾಡೋ ಉದ್ದೇಶದಿಂದನೋ ಕೆಲಸಕ್ಕಾಗಿ ಮನೆ ಮಠ ಬಿಟ್ಟು, ತಂದೆ ತಾಯಿ ಪ್ರೀತಿ ಬಿಟ್ಟು ಸಾವಿರಾರು ಕಿಲೋಮೀಟ್ರ್ ದೂರ ಹೋಗಿ ಕೆಲಸ ಮಾಡೋದಿದೆಯಲ್ಲ, ಆ ಕಷ್ಟ ಯಾರಿಗೂ ಬರಬಾರ್ದು. ಈ ಶೇಂಗಾ ಬಳ್ಳಿ ಮೆಷಿನ್ ಹಾಕ್ಬೇಕಂದ್ರೆ ಅದು ಪೂರ್ತಿ ಹಸಿಯಾಗಿರ್ಬೇಕು, ಇಲ್ಲಾಂದರೆ ಪೂರ್ತಿ ಒಣಗಿರ್ಬೇಕು. ಈ ಮಧ್ಯದಲ್ಲಿ ನಾರು ನಾರು ಥರ ಇರ್ತೈತಲ್ಲ, ಸೊ ಹಂಗಿದ್ರಂದ್ರೆ
ದುಡಿಬೇಕು, ಉಣ್ಬೇಕು. ನಾವು ಓದ್ ಬರ್ಲಾರ್ದಾರ ಇಂಥದೇ ಕೆಲಸ ಮಾಡ್ಬೇಕು.
ಅದು ಒಳಗಡೆ ಚಕ್ರಕ್ಕೆಲ್ಲ ಸಿಕ್ಕಾಕೊಂಡು ಮಿಷನ್ ಜಾಮ್ ಆಗುವಂಥ ಸಾಧ್ಯತೆ ಇರ್ತೈತಿ. ಸೊ ಹಂಗಾಗಿ ಪೂರ್ತಿ ಒಣಗಿದ ಮೇಲೆ ಮಿಷಿನ್ ಹಾಕೋದು ಬೆಟ್ರ್, ಇಲ್ಲಾಂದರೆ ಪೂರ್ತಿ ಹಸಿ ಇರಬೇಕು. ಹಂಗಾದಾಗ ಮಿಷಿನ್ ಚೆನ್ನಾಗಿ ರನ್ ಅಪ್ ಆಗಿ ಬೇಗ ರಾಶಿ ಆಗಿ ಚೆನ್ನಾಗಿ ನಮ್ಗೆ ಬೆಳೆ ಕೈ ಸಿಗ್ತೈತಿ. ಸೊ ಹಸಿ ಬೆಳ್ಳಿ ಆಗಿರಲಿ, ಒಣ ಬಳ್ಳಿ ಆಗಿರಲಿ, ಸೊ ಅದು ಕುಂತು ಭಾಳ ಟೈಮ್ ಆಗಿರ್ತೈತಲ್ಲ, ಅದನ್ನ ಎಳಿಬೇಕಂದ್ರೆ ಗ್ವಾರಿ ಅಂತಂದು ನಮ್ಮ ಕಡೆ ಒಂದು ಕಬ್ಬಿಣದ ಇದು ಸಿಗ್ತೈತಿ. ಸೊ ಅದರಿಂದ ನಾವು ಎಳೆದು ಒಗಿತೀವಿ ಮತ್ತು ಇಬ್ಬರು ಅದನ್ನು ಮಿಷನ್ ಕೈಯಾಗ ಕೊಡ್ತಾರೆ. ಬಾಕಿದವರು ಒಬ್ರು ಅಥವಾ ಇಬ್ಬರ ಅಲ್ಲಿ ಮೇಲೆ ಮಷಿನ್ ಬಾಯಿಗೆ ದೂಡ್ತಾರೆ, ನೀವು ನೋಡ್ತಾ ಇರ್ಬೋದಲ್ಲ. ಸೊ ಇನ್ನು ಒಬ್ಬರು ಅಲ್ಲಿರೋಂಥ ಶೇಂಗಾನ ಬುಟ್ಟಿಲಿ ತುಂಬ್ಕೊಂಡ್ಬಿಟ್ಟು ಹೋಗಿ ಒಂದು ಕಡೆ ಹಾಕ್ತಾರೆ. ಒಬ್ಬರು ಅದು ಮಿಷಿನ್ ಜಾಮ್ ಆಗ್ದಾಗೆ ಅಲ್ಲಿರುವಂಥ ಪೂರ್ತಿ ಬಳ್ಳಿನ ತೊಗೊಂಡೋಗಿ ಒಂದು ಕಡೆ ಸೈಡ್ ಹಾಕಬೇಕು. ಇವಾಗ ಕೆಲವೊಬ್ಬರಿಗೆ ತುಂಬ ಓದ್ಬಿಟ್ಟಿರ್ತಾರೆ, ಅವರಿಗೆ ಹೊಲ್ದಕ್ಕೆ ಹೋಗಿ ಕೆಲಸ ಮಾಡೋಕೆ ಆಗಲ್ಲ.
ಆಗಿದ್ದಾಗಾಯ್ತು, ಬಾಯ್ಲಿ.
ಸೊ ಅವರಿಗೆ ಹೊಲ್ದಾಗ ಕೆಲಸ ಮಾಡೋದಂದರೆ ಅವಮಾನ ಇದ್ದಂಗೆ. ಸೊ ಅಂಥವ್ರಿಗೆ ಒಂದು ಮಾತು, ಈ ನಾವು ತುಂಬ ಓದ್ಬಿಟ್ಟಿದ್ವಿ, ನನಗೆ ಗೌರ್ಮೆಂಟ್ ಜಾಬ್ ಸಿಕ್ಕಲಿಲ್ಲ ಅಂತ ಆತ್ಮಹತ್ಯೆ ಮಾಡ್ಕೊಳ್ಳೋರಿಗೆ ಈ ಮಾತು. ಬ್ರೋ, ಗೌರ್ಮೆಂಟ್ ಜಾಬ್ ಅನ್ನೋದು ಜೀವನದಾಗ ಒಂದು ಆಯ್ಕೆ ಮಾತ್ರ, ಅದೇ ಜೀವನ ಅಲ್ಲ. ನೀನು ಜಾಬ್ ಸಿಕ್ಕಿಲ್ಲ ಅಂತ ಸುಸೈಡ್ ಮಾಡಿಕೊಂಡ್ರೆ ಸರ್ಕಾರದ ಕೆಲಸ ಮಾಡೋಕ್ಕೆ ನಮ್ಮಂಥ ಕೋಟ್ಯಾಂತರ ಜನ ಮುಂದೆ ಬರ್ತಾರೆ. ಆದರೆ ನಮ್ಮ ತಂದೆ ತಾಯಿ, ನಮ್ಮ ಕುಟುಂಬನ ನೋಡ್ಕೊಳ್ಳೋಕ್ಕೆ ಯಾರೂ ಬರಲ್ಲ, ನಾವೇ ನೋಡ್ಕೋಬೇಕು. ಸೊ ಹಂಗಾಗಿ ಜಾಬ್ ಸಿಗಲಿ ಸಿಗದೇ ಇರಲಿ, ನಮಗೆ ಅಂತ ನಮ್ಮ ತಂದೆ ತಾಯಿ ಮತ್ತು ನಮ್ಮ ತೋಟ ಗದ್ದೆ ಎಲ್ಲ ಇರುತ್ತೆ. ಸೊ ಜೀವನದಲ್ಲಿ ಜಾಬೇ ಎಲ್ಲ ಅಲ್ಲ. ಸೊ ಪ್ರಯತ್ನ ಪಡೋಣ, ಆಗಲಿಲ್ಲ ಅಂದರೆ ಜೀವನ ನಡೆಸೋದೆ. ನಮ್ಮ ಮಿಡಲ್ ಕ್ಲಾಸ್ ಹುಡುಗರಿಗೆ ಎಲ್ಲ ಗೊತ್ತಿರೋದೆ.
ಈ ವಿಡಿಯೋ ನನ್ನ ಹುಡುಗಂಗೆ.
ಬ್ರೋ, ಕೋತಿ ಮರ ಹತ್ತೋದು, ಮೀನು ಈಜಾಡೋದು, ಹುಡುಗಿ ಮೋಸ ಮಾಡೋದು ಇವೆಲ್ಲ ಪ್ರಕೃತಿಯ ನಿಯಮ.
ಮಾತಾಡ್ಬೇಡಿ ನನ್ನ ಹತ್ರ.
ಇದ್ರಗೋಸ್ಕರ ಯಾರೂ ಜೀವನನ ಹಾಳು ಮಾಡ್ಕೊಳ್ಳೋದು ಬೇಡ. ಜಾಬ್ ಇಲ್ಲ ಅಂದರೆ ಏನಾಯಿತು, ಅಪ್ಪನ ಹೊಲ ಐತಿ, ಕೆಲಸ ಮಾಡೋಣ. ಹುಡುಗಿ ಕೈ ಕೊಟ್ಟರೆ ಏನಾಯಿತು, ಜೀವನ ಚಲೋನೇ ಇರ್ತೈತಿ, ನಾವು ಸರಿಯಾಗಿ ನಡೆಸ್ಬೇಕಷ್ಟೇ.
Smoke a layer, the rap slayer, the hooker layer. Motherfucker, say your prayers.
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ.
ಯಾರೋ ಒಬ್ಬ ಆಟಗಾರ ರಿಟೈರ್ಮೆಂಟ್ ತೊಗೊಂಡ ಅಂತ ಬೇಜಾರು ಮಾಡ್ಕೊಳ್ಳೋ ನಾವುಗಳು, ಮನೆಯಲ್ಲಿ ಅಪ್ಪನಿಗೆ 60 ವಯಸ್ಸಾಗಿದೆ, ಇನ್ನೂ ದುಡಿತಾ ಇದ್ದಾರೆ, ಅದ್ರ ಬಗ್ಗೆ ತಲೆನೇ ಕೆಡಿಸ್ಕೊಳ್ಳಲ್ಲ.
ಆಹಾ ಮಳವಳ್ಳಿ, ನನ್ನ ಬಗ್ಗೆ ಅಯ್ಯೋ ನೀನು ಒಬ್ಬನಾದ್ರೂ ಇದೆಯಲ್ಲ ದುರಾತ್ಮ. ಕೊಡ್ಲ ನಿನ್ನ ಕೆನ್ನೆಯ.
ಏನ?
ನೋಡ್ತೀನಿ ಬ್ಯಾವರ್ಸಿ.